ಕೆಲಸ ಮಾಡಿದಂಥ ಆಯನೂರು ಮಂಜಣ್ಣ ಅವರೇ ಹಾಗೂ ಪ್ರಮುಖರು 2-3 ಜನ ಮಾತಾಡಿದ್ದಾರೆ. ಸಂಘಟನೆ ತುಂಬ ಇಂಪಾರ್ಟೆಂಟು. ಇವತ್ತು ನಿಜಕ್ಕೂ ಕೂಡ ನನಗೂ ಕೂಡ ಸಂತೋಷ ಆಗುತ್ತೆ, ಇಷ್ಟೊಂದು ಜನ ಇವತ್ತು ಅಸಂಘಟಿತ ಕಾರ್ಮಿಕರು ಕಾರ್ಮಿಕರೆಲ್ಲ ಸೇರಿದ್ದೀರಂದ್ರೆ ನಾನು ಹೃದಯಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸೋಕೆ ಇಷ್ಟಪಡ್ತೀನಿ. ಯಾಕಂದರೆ ಸಂಘಟನೆ ಇದ್ದರೆ ಮಾತ್ರ ಯಾವುದಕ್ಕೂ ನಮಗೆ ಏನೇ ಒಂದು ಅನ್ಯಾಯ ಆದಲ್ಲಿ ಹೋರಾಟ ಮಾಡಿ ನಾವು ಪಡ್ಕೊಳ್ಳೋಕೆ ಅವಕಾಶ ಇರುತ್ತೆ. ಯಾವುದೇ ರಾಜಕೀಯ ಪಕ್ಷ ಇರಲಿ, ಸಂಘಟನೆ ಇದೆ, ನಮ್ಮದು ಬಲ ಇದೆ ಅಂದರೆ ನಮಗೆ ಬೇಕಾದಂಥ ಸೌಲಭ್ಯವನ್ನು ಕೊಡುತ್ತೆ. ನಾನು ಕೂಡ ಈಗಾಗಲೇ ಕಟ್ಟಡ ಕಾರ್ಮಿಕ ಸಂಘದ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಕೂಡ ಮಾಡ್ತೀನಿ. ಹಿಂದೆ ಉಪಾಧ್ಯಕ್ಷನಾಗಿದ್ದೆ. ನಾವು ಇಲ್ಲಿ ಸಾಗರದಲ್ಲಿ ಕಟ್ಟಡ ಕಾರ್ಮಿಕರ ಸಚಿವರು ಕರೆಸಿ ಹಿಂದೆ ಶಾಸಕರಾದಂಥ ಹಾಲಪ್ಪನವರ ನೇತೃತ್ವದಲ್ಲಿ ನಮ್ಮ ಕಾರ್ಮಿಕರಿಗೆ, ಅಸಂಘಟಿತ ಇರ್ಬೋದು, ಕಟ್ಟಡ ಕಾರ್ಮಿಕರಿರ್ಬೋದು, ಎಲ್ಲರಿಗೂ ಒಂದು ಸೂಕ್ತವಾದ ಜಾಗ ಬೇಕಂತೇಳಿ ಅವರಲ್ಲಿ ಒಂದು ಮನವಿಯನ್ನು ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಮದೇ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 2 ಎಕರೆ ಜಾಗ ಪ್ರಸ್ತಾವನೆಗೆ ಕೂಡ ಕಳಿಸಿದ್ದೀವಿ. ಆ ಜಾಗ ಈಗಾಗಲೇ ಅರ್ಧ ಎಕರೆ ಜಾಗ ಸರ್ಕಾರಕ್ಕೆ ಮಂಜೂರಾತಿ ಆಗಿ 5 ಕೋಟಿ ರೂಪಾಯಿ ಕೂಡ ಆ ಜಾಗಕ್ಕೆ ಕಟ್ಟಡಕ್ಕೆ ನಿರ್ಮಾಣಕ್ಕೆ ಮಂಜೂರಾತಿ ಸ್ಯಾಂಕ್ಷನ್ ಆಗಿತ್ತು. ಇನ್ನು 1.5 ಎಕರೆ ಜಾಗ ಕಟ್ಟಡ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರಿಗೆ ಎಲ್ಲರಿಗೂ ಒಂದು, ಯಾಕಂದರೆ ಸಾಕಷ್ಟು ಜನ ನಮ್ಮಲ್ಲಿ ಕಾರ್ಮಿಕರು ಮದುವೆ ಮಾಡುವಂಥ ಸಂದರ್ಭದಲ್ಲಿ ಮಕ್ಕಳಿಗೆ ತುಂಬ ತೊಂದರೆ ಆಗುತ್ತೆ. ಯಾಕಂದರೆ ಇವತ್ತು ಲಕ್ಷಾಂತರ ರೂಪಾಯಿ ಮದುವೆ ಕಲ್ಯಾಣ ಮಂಟಪಗಳಿಗೆ ನಾವು ನೋಡ್ತೀವಿ. ಶಿವಮೊಗ್ಗದಲ್ಲಿ 3-4 ಲಕ್ಷ ಇದೆ, ಸಾಗರದಲ್ಲೇ ಇವತ್ತು 1, 1.5, 2 ಲಕ್ಷ ಇದೆ. ಕಟ್ಟಡ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು ಜೀವನ ನಡೆಸೋದೇ ಕಷ್ಟ. ಅಂತ ಒಂದು ಸಂದರ್ಭಕ್ಕೆ ನಮಗೆ ಸ್ವಂತ ಒಂದು ಸಮುದಾಯ ಭವನಗಳು ಇದ್ರೆ, ಈಗಾಗಲೇ ನಾವು ಎಲ್ಲ ಮೆಟೀರಿಯಲ್ಸ್ ಹೊಡೆಯುವಂಥವರಿಗೆ, ನಾವು ಲಾರಿ ಮಾಲೀಕರಿಗೆ ವಿನಂತಿಯನ್ನು ಮಾಡಿದ್ವಿ. ನಾವು ಒಂದೊಂದು ಲೋಡ್ ಮರಳು ಕೊಡಬೇಕು, ಜಲ್ಲಿ ಕೊಡಬೇಕು, ನಾವು ಸಿಮೆಂಟ್ ಅಂಗಡಿಯಿಂದ ನಿಮ್ಮ ಕೈಯಲ್ಲಾದಂಥ ಸಿಮೆಂಟ್ ಕಬ್ಬಣವನ್ನು ಕೊಡಬೇಕಂತ ಎಲ್ಲರೂ ಕೂಡ ಒಪ್ಪಿದ್ದಾರೆ. ಅದಕ್ಕೆ ನಾವು ಮುಂದಿನ ದಿನಗಳಲ್ಲಿ ನಮಗೇನು ಈಗಾಗಲೇ ಶಿವಮೊಗ್ಗ ರೋಡಲ್ಲಿ ನಮ್ಮ ಡಿಗ್ರಿ ಕಾಲೇಜ್ ಎದುರು ಭಾಗದಲ್ಲೇ ಜಾಗ ಮೈನ್ ರಸ್ತೆಯಲ್ಲೇ ಬರುತ್ತೆ, ಸ್ವಲ್ಪ ಏನೋ ಒಂದು 500 ಮೀಟರ್ ಒಳಗಡೆ. ಅದು ಆಯನೂರು ಮಂಜಣ್ಣ ಅವರ ಗಮನಕ್ಕೆ ಕೂಡ ತರ್ತೀನಿ. ಯಾಕಂದ್ರೆ ಅದನ್ನು ಹೋರಾಟ ಇಲ್ಲಿ ಯಾವುದೇ ಪಕ್ಷ ಇಲ್ಲ, ಎಲ್ಲ ಪಕ್ಷದವರು ಅಸಂಘಟಿತ ಕಾರ್ಮಿಕರಾಗಲಿ, ಕಟ್ಟಡ ಕಾರ್ಮಿಕರಾಗಲಿ, ಎಲ್ಲ ವರ್ಗ, ಎಲ್ಲ ಜಾತಿ, ಎಲ್ಲ ಸಮಾಜದವರು ಕೂಡ ಇದ್ದಾರೆ. ಹಾಗಾಗಿ ಅದು ದೊಡ್ಡ ಮಟ್ಟದ ಒಂದು ಸಂಖ್ಯೆ ಕೂಡ ಈ ಸಾಗರ ತಾಲೂಕಿನಲ್ಲಿ 60,000ರಿಂದ 70,000 ಜನಸಂಖ್ಯೆ ಮೇಲೆ ಕಟ್ಟಡ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು, ಎಲ್ಲ ಕೂಲಿ ಕಾರ್ಮಿಕರು ಇದ್ದಾರೆ. ಹಾಗಾಗಿ ಈ ಭಾಗದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಸಮುದಾಯ ಭವನ ಕೂಡ ಆಗಬೇಕಾಗಿದೆ. ಆ ಸರ್ಕಾರ ಮಟ್ಟದಲ್ಲಿರುವಂಥ ಏನು ನಮಗೆ 2 ಎಕರೆ ಜಾಗ ಇದೆ, ಅದನ್ನು ಕೂಡಲೇ ಮಂಜೂರಾತಿ ಮಾಡೋಕ್ಕೆ ತಾವು ಸಂಬಂಧಪಟ್ಟಂತ ಸಚಿವರು ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಇರ್ಬೋದು, DK Shivakumar ಇರ್ಬೋದು, ಅವರ ಜೊತೆಯಲ್ಲಿ ಸಂಪರ್ಕ ಮಾಡಿ ಆದಷ್ಟು ಬೇಗ ನಮಗೆ ಅದನ್ನು ಸ್ಯಾಂಕ್ಷನ್ ಮಾಡುವಂಥ ಕೆಲಸ ಕೂಡ ಮಾಡಬೇಕು. ಯಾಕಂದರೆ ನಾನು ನಗರಸಭಾ ಸದಸ್ಯನಾಗಿ ಕಮಿಷನರಿಗೆ ಎಲ್ಲಿದೆ ಜಾಗ ಅಂತ ಹುಡುಕಿಸಿ, ಅದು ಖಾಲಿ ಇರುವಂಥ ಜಾಗವನ್ನು ಸೂಕ್ತವಾದ ಜಾಗ ಅಂತ 2 ಎಕರೆ ಜಾಗ, ಅದನ್ನು ಕಮಿಷನರು ಈ ಜಾಗ ಸರ್ವೆ ಆಗಿ ಪ್ರತಿಯೊಂದು ರೆಕಾರ್ಡ್ಗಳನ್ನು ಕೂಡ ನಾವು ಅಲ್ಲಿ ಕೊಟ್ಟಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿ ಅದಕ್ಕೆ ಒಂದು, ಈಗಾಗಲೇ ಹೇಳಿದರು, ಎಲ್ಲ ರಾಜ್ಯ ಜಿಲ್ಲಾ ನಾಯಕರುಗಳೆಲ್ಲ ಹೇಳಿದರು, ನಮ್ಮ ಅಸಂಘಟಿತ ಇರ್ಬೋದು, ಕಾರ್ಮಿಕರು ಇರ್ಬೋದು, ನಾವೆಲ್ಲ ಸೇರಿ ಹೋರಾಟ ಮಾಡಿದರೆ ಅದಕ್ಕೆ ಖಂಡಿತವಾಗ್ಲೂ ಫಲ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಕಟ್ಟಡ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು ಎಲ್ಲರಿಗೂ ಅನುಕೂಲ ಆಗುವಂತೆ ಒಂದು ದೊಡ್ಡ ಮಟ್ಟದ ಸಮುದಾಯ ಭವನಗಳನ್ನು ಕಟ್ಟಿ ಅಲ್ಲಿ ನಮ್ಮ ಮಕ್ಕಳಿಗೆ ಯಾವುದೇ ರೀತಿ ಮದುವೆ ಕಾರ್ಯಗಳು, ಕೆಲವೊಂದು ಇಂಥ ಒಂದು ಕಾರ್ಯಕ್ರಮಗಳ ಮಕ್ಕಳಿಗೆ ಬರ್ತಾ ಇಲ್ಲ, ಅದನ್ನು ಕೂಡ ತಾವು ಅಲ್ಲೊಂಚೂರು ಮಾತಾಡಬೇಕು. ಅದು ಯಾಕೆ ಮುಂದಿನ ದಿನಗಳಲ್ಲಿ ಬರಂಗಾಗಬೇಕು, ನಾವು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇಂಥ ಒಂದು ಕಾರ್ಯಕ್ರಮ ರೂಪಣೆ ಮಾಡಿದಂಥ ಅಸಂಘಟಿತ ಕಾರ್ಮಿಕರ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಭಾರತ್ ಮಾತಾ ಕಿ.